ಹೇಳ್ರಿ.
ಈಗ ಏನ್ ಹೇಳ್ತಿದಾರೆ ಕಾಂಗ್ರೆಸ್ ಅವರು, ನಾವು ಅತ್ತೆಗಷ್ಟೇ ಎರಡ್ ಸಾವಿರ ಕೊಡ್ತೀವಿ, ಸೊಸೆಗಿಲ್ಲ, ಅವರೇ ಮನೆ ಯಜಮಾನಿ, ಅತ್ತಿ ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಮನಿ ಯಜಮಾನಿ ಅತ್ತಿ ಅಂತ ಅತ್ತಿ ಒಬ್ಬಾಕಿ ಕೊಟ್ರೆ ಸೊಸಿಗೆ ಏನ್ ಪುಟ್ಪತ್ತಿ ಬಿಡಣ?
No comments. ಇಲ್ಲ ಸರ್.
ಏನ್ ತಿರ್ಕೊಂಡ್ ತಿನ್ನಕ್ ಕಳ್ಸಾನ? ಅವರು ಮನೆ ಬಾಳೆ ಮಾಡ್ಕೊಂಡ್ ತಿನ್ನೋದ್ ಬೇಡ. ನನಗೆ ಒಬ್ಬಾಕಿಗೆ ಹತ್ತು ಕೆಜಿ ಎರಡ್ ಸಾವಿರ ರೂಪಾಯಿ ಕೊಟ್ರೆ ಅವ್ರೆಲ್ಲ ಹೋಗ್ಬೇಕು, ಬೀದಿ ಪಾಲಾಗ್ಬೇಕು ಅವ್ರು. ಅದನ್ನೇ ಮುಂಚೆ ಮಾತಾಡ್ಬೇಕಾಗಿತ್ತು ಅವನು. ನಿನಗೆ ಒಬ್ಬಾಕಿಗೆ ಕೊಡ್ತೇನೆ, ಸ್ವಸ್ಥರಿಗೆ ಕೊಡಲ್ಲ, ಸ್ವಸ್ಥರಿಗೆ ಯಾರ ಮನೆಗಾರ ಅಲ್ಲಿ ಕಳ್ಸು
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ
ಅಂತ ಹೇಳ್ಬೇಕಾಗಿತ್ತು ಅವನು. ಓಟ್ ಹಾಕ್ತಿ ಅಣಕಾರ ಫ್ರಿಡ್ಜ್ ಇರಬಾರ್ದು, ಟಿ ವಿ ಇರಬಾರ್ದು, ಇನ್ನೊಂದು ಇರಬಾರ್ದು ಅಂದ್ರೆ ಕೂಲಿ ಮಾಡ್ಕೊಂಡ್ ತಿನ್ನೋ ಪುಟ್ಬತ್ತಾಗಿರೋನಿಗೂ ಐತಿ. ನಿನ್ ನಿನ್ನ ಮನ್ಯಾಗ ಒಂದೇ ಇರಬಾರ್ದು, ಎಲ್ಲರ ಮನ್ಯಾಗೂ ಬೇಕು. ಅದನ್ನ ವಚನ ಅವಾಗ ನಡ್ಸ್ಬೇಕಾಗಿತ್ತು ನೀನು. ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ, ಮಾತಾಡಕ್ಕಾರ. ಕೈ ಮುಕ್ಕಂತ ಬಂದೆ ಹಿಂಗ್ ಹಿಂಗ್ ಜೋತಾಡ್ಕೆಂತ.
Really? Really? Oh my God!
ಅವಾಗ ಎಲ್ಲೋಗಿದ್ದೆ, ಈಗ ಮಾತಾಡಕತ್ತೀಯಲ್ಲ ಗೆದ್ದಿಂದೆ ಮ್ಯಾಕ್ ಕುತ್ಕೊಂಡು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಅವಾಗ ಏನ್ ಮಾಡ್ತಾರ ಗೊತ್ತಾ? ಹಾಕ್ಲಿಲ್ಲ ಕೊಡ್ಲಿಲ್ಲ ಅಂದ್ರೆ ಕೈಯಾಗಿರೋ ಕಾಲಾಗಿರೋ ಕೈಗೆ ಬರ್ತಾವು.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಖತಮ್.
ಬರೀ ಇಂಥದೆಯಾ?
ಮುಲಾಜಿಲ್ದಂಗ ಹೇಳ್ತಾರ ನೋಡಿ, ಎಚ್ಗೆ ನಗರ ಎಲ್ಲ ಒಂದೇ. ಯಾರ ಅವ್ರಂತೆ ಇದ್ರೆ ಅವ್ರ ಹತ್ರ ಇರ್ಲಿ, ನಮ್ಮ ಹತ್ರ ನಡೆಯಲ್ಲ ಅವು. ಅವು ಹೌದು, ಎಲ್ಲರಿಗೂ ಕೊಡ್ಬೇಕು.
ಎಲ್ಲರಿಗೂ ಕೊಡ್ಬೇಕಂತ.
ಅತ್ತಿ ಕೊಡ್ಬೇಕು, ಸೊಸಿ ಕೊಡ್ಬೇಕು, ಕೈಲಾಗದ ಮುದುಕರಿಗೂ ಕೊಡ್ಬೇಕು. ಅವನು ಮಾತಾಡಿಂದೆ.
ಇದು ಪ್ರಜಾಪ್ರಭುತ್ವ ಅಂತ ಕರಿಬೇಕಾ? Can you call it as a democracy? ನಾವು ಪ್ರಜಾಪ್ರಭುತ್ವದಲ್ಲಿ ಎಲ್ಲಿದ್ದೀವಿ ನಾವು? ಎಂಥ ಪರಿಸ್ಥಿತಿ ಬಂದು ಒದಗ್ಬಿಡ್ತು ನಮಗೆ.
ಮಾತಾಡ್ಮೇಲೆ ಒಂದೇ ಇರ್ಬೇಕು ನಾಲ್ಗೆ, ಎರಡು ಹಾವಿನ ನಾಲ್ಗೆ ಇರಬಾರ್ದು ಅದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು. ಇದಕ್ಕೆ ಏನಂತೀರ ಒಂಚೂರು ಹೇಳ್ಬೇಕು ನೀವು.
ನಿಮ್ಮ ಹೆಸರಮ್ಮ?
ಗೌರಿಬಾಯಿ ಅಂತ ಹೇಳ್ ಕೇಳ್ರಿ.
Two hours later.
ಕಾಂಗ್ರೆಸ್ನವರು ನೀವು ಉಳ್ಕೊಂಡಿರೋದು ಒಂದೇ ಕಾರಣಕ್ಕೆ. ನೀವು ಘನಂದಾರಿ, ಘನತೆ ವೆತ್ತ ಗ್ರೇಟ್ ಗಿರಾಕಿಗಳಲ್ಲ ನೀವು. ನಿಮ್ಮನ್ನು ಕತ್ತರಿಸಿ ಮಠ ಮಾಡಿ ಮಠಕ್ಕೆ ಹಾಕಿ ಮನೆಗೆ ಕಳಿಸ್ಬಿಡೋರು ನಿಮ್ಮನ್ನು.
ಎದುರಾಳಿಗಳು ಸರಿ ಇಲ್ಲ ಅಂತ.
ಎದುರಾಳಿಗಳು ನಾಲಾಯಕಗಳವು, ಅದಕ್ಕೆ ನಿಮ್ಮನ್ನು ಬಿಟ್ಟಿದ್ದೀವಿ ಅಂತ ಜನ ಅಂತಾರೆ ಅಂತ ನಾನು ಅನ್ಕೊಂಡಿದ್ದೀನಿಪ್ಪ.
ಅದಕ್ಕೆ ಇವ್ರಿಗೆ ಆಯ್ಕೆ,
Bye bye, tata, good bye, Gaya.